ಆತ್ಮೀಯ ಮಿತ್ರರೇ, ಧ್ಯಾನಿಗಳೇ, ಜ್ಞಾನಿಗಳೇ, ವೇದಾಂತಿಗಳೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಈ ಸಂಚಿಕೆಯಲ್ಲಿ ನಾವು ಕೈವಲ್ಯೋಪನಿಷತ್ತನ್ನು ನೋಡೋಣ. ಈ ಸಂಚಿಕೆಯಲ್ಲಿ ನಾವು ಕೈವಲ್ಯ ಉಪನಿಷತ್ತನ್ನು ನೋಡೋಣ. ಅದಕ್ಕಿಂತ ಮೊದಲು ಶಂಕರಾಚಾರ್ಯರ ಬಗ್ಗೆ ಅದ್ವೈತ ವೇದಾಂತಿಗಳಾದ ಅದ್ವೈತ ಎಲ್ಲ ಉಪನಿಷತ್ತುಗಳಿಗೆ, ಮುಖ್ಯವಾಗಿ 10 ಉಪನಿಷತ್ತುಗಳಿಗೆ ಶಂಕರಾಚಾರ್ಯರು ಭಾಷ್ಯವನ್ನು ಬರೆದಿದ್ದಾರೆ. ಈ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಈ ಶಂಕರಾಚಾರ್ಯರ ಬಗ್ಗೆ ಒಂದು ಮಾತು ನೋಡಿ. ಅಷ್ಟವರ್ಷೇ ಚತುರ್ವೇದಿ, ದ್ವಾದಶೇ ಸರ್ವಶಾಸ್ತ್ರವಿತ್, ಷೋಡಶೇ ಕೃತವಾನ್ ಭಾಷ್ಯಂ, ದ್ವಾತ್ರಿಂಶೇ ಮುನಿರಭ್ಯಗಾತ್ ಅಂತ ನಾವು ಇದು ಸ್ವಲ್ಪ ನಾವು ಅರ್ಥ ಮಾಡಿಕೊಳ್ಬೇಕು ಮತ್ತು ಬಾಯಿಪಾಠ ಮಾಡಿದರೆ ಇನ್ನೂ ಒಳ್ಳೆಯದೇನೆ. ನೋಡಿ, ಆಚಾರ್ಯ ಭಗವತ್ಪಾದ ಶಂಕರರು 3ನೇ ವರ್ಷಕ್ಕೆ ಚೂಡಾಕರ್ಮವನ್ನು ಮಾಡ್ತಾರೆ ಅವರಿಗೆ. 5ನೇ ವರ್ಷಕ್ಕೆ ಅವರ ಉಪನಯನ ಆಗತ್ತೆ. ಉಪನಯನ ಆದ ಕೂಡಲೇ ವೇದಾಧ್ಯಯನವೂ ಆಗತ್ತೆ. 7ನೇ ವಯಸ್ಸಿಗೆ ಭಗವತ್ಪಾದ ಶಂಕರರು ಕನಕಧಾರ ಸ್ತೋತ್ರವನ್ನು ಬರೀತಾರೆ. 8ನೇ ವಯಸ್ಸಿಗೆ 4 ವೇದಗಳಿಗೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡಿಕೊಂಡು, ಅಂದರೆ ವೇದದಲ್ಲಿ 4 ಭಾಗ ಇದೆ ನಮ್ಗೆ ಗೊತ್ತಿದೆ, ಸಂಹಿತ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತುಗಳು. ಇವನ್ನೆಲ್ಲವನ್ನು ಭಗವತ್ಪಾದ ಶಂಕರರು 8ನೇ ವಯಸ್ಸಿಗೆ ಇದರ ಅಧ್ಯಯನವನ್ನು ಮುಗಿಸ್ತಾರೆ. 12ನೇ ವಯಸ್ಸಿಗೆ ಸಕಲ ಶಾಸ್ತ್ರಗಳ ಅಧ್ಯಯನವನ್ನು ಮುಗಿಸ್ತಾರೆ. ಯಾವುದು? ವೇದಗಳು, ವೇದಾಂಗಗಳು, ವೇದಾಂತ, 18 ಪುರಾಣಗಳು, ಧರ್ಮಶಾಸ್ತ್ರಗಳು, ರಾಮಾಯಣ, ಮಹಾಭಾರತ, ಭಾಗವತ ಗ್ರಂಥಗಳು. ಯೋಗದಲ್ಲಿ ನೋಡಿ, ಸಾಂಖ್ಯ ದರ್ಶನ, ಯೋಗ ದರ್ಶನ, ನ್ಯಾಯ ದರ್ಶನ, ವೈಶೇಷಿಕ ದರ್ಶನ, ಪೂರ್ವಮೀಮಾಂಸಾ ದರ್ಶನ, ಉತ್ತರ ಮೀಮಾಂಸಾ, ವ್ಯಾಕರಣ, ಅಲಂಕಾರ, ಛಂದಸ್ಸು ಮುಂತಾದ ಎಲ್ಲ ಶಾಸ್ತ್ರಗಳನ್ನು, ಪೂರ್ತಿ ಶಾಸ್ತ್ರಗಳ ಜ್ಞಾನ ಭಗವತ್ಪಾದ ಶಂಕರರಿಗೆ 12ನೇ ವಯಸ್ಸಿಗೆ ಇತ್ತು. 16ನೇ ವಯಸ್ಸಿಗೆ ಭಗವತ್ಪಾದ ಶಂಕರರು ಪ್ರಸ್ಥಾನತ್ರಯಗಳಿಗೆ ಭಾಷ್ಯ ರಚನೆಯನ್ನು ಮಾಡ್ತಾರೆ. ಯಾವುದು ಪ್ರಸ್ಥಾನತ್ರಯಗಳು ಅಂದರೆ ಉಪನಿಷತ್ತುಗಳು, 10 ಉಪನಿಷತ್ತುಗಳು, ಭಗವದ್ಗೀತೆ ಮತ್ತು ಬ್ರಹ್ಮಸೂತ್ರಗಳಿಗೆ ಭಗವತ್ಪಾದ ಶಂಕರರು ಭಾಷ್ಯಗಳನ್ನು ಬರೀತಾರೆ. ಯಾಕೆಂದರೆ ಈ 10 ಉಪನಿಷತ್ತುಗಳಲ್ಲಿ ಏನು ಹೇಳಿದೆಯೋ ಅದೇ 108 ಉಪನಿಷತ್ತುಗಳಲ್ಲೂ ಹೇಳಿದ ತತ್ವವಾಗಿದೆ. ಒಟ್ಟಾರೆ ಚಿಂತನೆ ಮಾಡುವಾಗ ಈ 10 ಉಪನಿಷತ್ತುಗಳಲ್ಲಿಗೆ ಭಗವತ್ಪಾದರು ಭಾಷ್ಯ ಬರೆದಿದ್ದಾರೆ ಅಂದರೆ ಅರ್ಥ ಏನು? ಆ ಎಲ್ಲ ಉಪನಿಷತ್ತುಗಳನ್ನು ಓದಿಕೊಂಡು ಒಟ್ಟಾರೆ ತಾತ್ಪರ್ಯ ಈ 10 ಉಪನಿಷತ್ತಲ್ಲೇ ಇದೆ ಅಂತ ತಿಳಿದುಕೊಂಡು ಈ 10 ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದಿರ್ತಾರೆ. ಮತ್ತು 17 ವರ್ಷದಿಂದ ಅವರ ಜೀವಿತಾವಧಿ, ಆ ದೇಹದ ಜೀವಿತಾವಧಿ 32 ವರ್ಷಗಳವರೆಗೆ ಇರುತ್ತದೆ. ಆ 32 ವರ್ಷಗಳವರೆಗೂ ಅದ್ವೈತ ವೇದಾಂತದ ಪ್ರಚಾರವನ್ನು ಮಾಡ್ತಾರೆ ಮತ್ತು ಷಟ್ ಮತಗಳನ್ನು ಒಗ್ಗೂಡಿಸ್ತಾರೆ. ಯಾವ ಷಟ್ ಮತಗಳು? ಷಟ್ ಅಂದರೆ 6 ಅಂತ. ಯಾವ ಮತಗಳು? ಶೈವ, ವೈಷ್ಣವ, ಶಾಕ್ತ, ಗಾಣಪತ್ಯ, ಸೌರ ಮತ್ತು ಸ್ಕಂದಗಳೆಂಬ 6 ಮತಗಳನ್ನು ಒಂದುಗೂಡಿಸಿ ಷಣ್ಮತ ಪ್ರತಿಷ್ಠಾಪನಾಚಾರ್ಯ ಅಥವಾ ಷಣ್ಮತ ಪ್ರತಿಷ್ಠಾಪಕರಾದರು. ಷಣ್ಮತ ಪ್ರತಿಷ್ಠಾಪನಾಚಾರ್ಯ ಅಂತ ಅವರನ್ನು ಕರೀತಾರೆ. ಹಾಗೆ ಅವರು ಆದರು ಅಂತ ಶಂಕರರ ಬಗ್ಗೆನೂ ನಾವು ಆಗಾಗ ಸ್ವಲ್ಪ ತಿಳ್ಕೊಳ್ಬೇಕಾಗತ್ತೆ. ಇಷ್ಟ ಆದ ಮೇಲೆ ಇವತ್ತಿನ ಮುಖ್ಯವಾದ ವಿಷಯ ಏನಂದರೆ ಕೈವಲ್ಯ ಉಪನಿಷತ್ತು. ನಾನು ಹೇಳಿದೆ, ಈ ಕೈವಲ್ಯ ಉಪನಿಷತ್ತು ಕೃಷ್ಣ ಯಜುರ್ವೇದದಲ್ಲಿ ಬರುತ್ತೆ. ಯಾವಾಗಲೂ ಯಜುರ್ವೇದ ಮಂತ್ರ, ಶಾಂತಿ ಮಂತ್ರ ನಾವು ಹೇಳಬೇಕಾದ್ದು ಯಜುರ್ವೇದ ಬಂದಾಗ ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ನೋಡಿ, ಕೈವಲ್ಯ ಅಂದರೆ ನಮಗೊತ್ತು ಮೋಕ್ಷ ಅಥವಾ ಮುಕ್ತಿ ಅಂತ. ಮುಕ್ತಿಯಲ್ಲಿ ನಾವು ಈ ದೇಹದಲ್ಲೇ ಇರುವಾಗ ಪಡ್ಕೊಳ್ಳೋ ಮುಕ್ತಿಯನ್ನು ಜೀವನ್ಮುಕ್ತಿ ಅಂತಾರೆ. ನಾವು ಈ ದೇಹವನ್ನು ಬಿಟ್ಟ ಮೇಲೆ ಅಥವಾ ಬಿಟ್ಟ ಮೇಲೆ ನಾವು ಯಾವ ಮುಕ್ತಿಯನ್ನು ಪಡೀತೇವೆ ಅಂತ ಹೇಳ್ತಾ ಇದ್ದೇವೋ ಅದನ್ನು ವಿದೇಹ ಮುಕ್ತಿ ಅಂತ ಹೇಳ್ತಾರೆ. ಈ ಕೈವಲ್ಯ ಉಪನಿಷತ್ತು ಎರಡು ವಿಚಾರವನ್ನು ಹೇಳುತ್ತೆ. ಜೀವನ್ಮುಕ್ತಿ, ನೀನು ಬದುಕಿರುವಾಗ ಜೀವನ್ಮುಕ್ತಿ ಸ್ಥಿತಿಯಲ್ಲಿ ಬದುಕಬೇಕು, ಅಂಥವನಿಗೆ ಮಾತ್ರ ಈ ದೇಹವನ್ನು ಬಿಟ್ಟ ಮೇಲೆ ಮೋಕ್ಷವು ದೊರಕುತ್ತದೆ ಅನ್ನೋದು ನಾವು ಮೊಟ್ಟ ಮೊದಲಾಗಿ ಅರ್ಥ ಮಾಡಿಕೊಂಡ ಮೇಲೆ ಈ ಉಪನಿಷತ್ತು ಪ್ರಥಮವಾಗಿ ಹೇಳುತ್ತೆ, ಯಾರು ಸಾಧನಾ ಚತುಷ್ಟಯ ಸಂಪತ್ತನ್ನು ಹೊಂದಿರುತ್ತಾರೋ, ಅಂದರೆ ಯಾವುದು ಸಾಧನಾ ಚತುಷ್ಟಯ? ಚತುಷ್ಟಯ ಅಂದರೆ ನಾಲ್ಕು. ಯಾವುದು? ವಿವೇಕ ಒಂದು, ವೈರಾಗ್ಯ ಒಂದು, ಶಮದಮಾದಿ ಷಟ್ ಸಂಪತ್ತು ಅಂತ ಹೇಳ್ತೇವೆ, ಮತ್ತು ಮುಮುಕ್ಷುತ್ವ. ಈ ನಾಲ್ಕು ಸಾಧನ ಸಂಪತ್ತನ್ನು ಒಟ್ಟಾರೆ ಸಾಧನಾ ಚತುಷ್ಟಯ ಅಂತ ಹೇಳ್ತಾರೆ. ಅಂದರೆ ಇದರ್ಥ ಏನು? ಮೋಕ್ಷದ ಬಗ್ಗೆ ಎಲ್ಲವರಿಗೆ ಚಿಂತನೆ ಬರೋಲ್ಲ. ಸಾಮಾನ್ಯವಾಗಿ ಇದು ಎಲ್ಲವರಿಗೆ ಬರೋದಲ್ಲ. ಅದಕ್ಕೆ ಭಗವಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಸಾವಿರದಲ್ಲಿ ಯಾರೋ ಒಬ್ಬರಿಗೆ ಅಂತ. ಹಾಗಾಗಿ ನಾವು ಉಪನಿಷತ್ತುಗಳು ಹೇಳುವ ಮೋಕ್ಷದ ಚಿಂತನೆ ಅಂದರೆ ಮತ್ತೆ ಮತ್ತೆ ಪುನರಾವೃತ್ತಿಯಾಗಿ ಯಾವುದೇ ದೇಹವನ್ನು ಪಡೆಯದೆ ಭಗವಂತನಲ್ಲಿ ಒಂದಾಗೋದು ಅಂತ ಸದ್ಯಕ್ಕೆ ಅರ್ಥ ಮಾಡಿಕೊಂಡ, ಸದ್ಯಕ್ಕಲ್ಲ, ಹಾಗೇನೆ ಅದು ಪರಬ್ರಹ್ಮದಲ್ಲಿ ಒಂದಾಗೋದು. ಈ ಚಿಂತನೆ ಸಾಮಾನ್ಯ ಜೀವಿಗಳಿಗೆ ಬರೋಲ್ಲ. ಅಂದರೆ ಮನುಷ್ಯ ದೇಹವನ್ನು ಹೊಂದಿದ್ದರೆ ಬರೋಲ್ಲ. ಬಹುನಾಂ ಜನ್ಮನಾಮಂತೆ ಧ್ಯಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸ ಮಹಾತ್ಮ ಸುದುರ್ಲಭ ಅಂತ ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಈ ಸಾಧನೆಯಲ್ಲಿ ಇದ್ದವರಿಗೆ ಮೋಕ್ಷ ಸಾಧನೆಯನ್ನು ಹೊಂದಬೇಕು ಅಂತ ಇರಬೇಕಾದ್ರೆ ಮೊದಲು ಸಾಮಾನ್ಯವಾಗಿ ನಾವು ಏನು ಮಾಡ್ತೇವೆ, ಆಧ್ಯಾತ್ಮಿಕ ದಾರಿಯಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಹೋಗ್ತಾ ಇದ್ದಾಗ ಪೂಜೆ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಜಪ ಮಾಡ್ತೇವೆ, ಅದಾದ ಮೇಲೆ ಅದು ಭಜನೆ ಮಾಡ್ತೇವೆ, ಅದಾದ ಮೇಲೆ ಧ್ಯಾನ ಮಾಡ್ತೇವೆ, ಧ್ಯಾನದಿಂದ ಜ್ಞಾನಕ್ಕೆ ಹೋಗ್ತೇವೆ, ಜ್ಞಾನದಿಂದ ವೇದಾಂತಕ್ಕೆ ಹೋಗ್ತೇವೆ. ವೇದಾಂತವನ್ನು ಅಂದರೆ ಉಪನಿಷತ್ತುಗಳನ್ನು ಭಗವದ್ಗೀತೆ, ಉಪನಿಷತ್ತುಗಳು ಮತ್ತು ಬ್ರಹ್ಮಸೂತ್ರಗಳು, ಹೀಗೆ ಪ್ರಸ್ಥಾನತ್ರಯಗಳ ಚಿಂತನೆ, ಮಂಥನ, ಶ್ರವಣ, ಮನನ ಮತ್ತು ಅದರ ಬಗ್ಗೆ ನಿಧಿಧ್ಯಾಸನ, ಅಂದರೆ ಅದರ ಬಗ್ಗೆ ನಾವು ಸಂಪೂರ್ಣವಾಗಿ ನಮ್ಮ ಮನಸ್ಸನ್ನು ಕೊಟ್ಟಾಗ ಆಗ ನಮಗೆ ಸಾಧನಾ ಚತುಷ್ಟಯ ಸಂಪತ್ತು ಇರುತ್ತೆ, ಅಂದರೆ ವಿವೇಕ ಇರುತ್ತೆ. ಈ ಮನುಷ್ಯ ಜನ್ಮ ಆಗಲಿ ಯಾವುದೇ ಜನ್ಮ ಆಗಲಿ ಉಪಯೋಗ ಇಲ್ಲ. ಯಾಕಂದರೆ ಈ ದೇಹ ಬರುತ್ತೆ, ಈ ದೇಹ ಹೋಗತ್ತೆ, ಮತ್ತೊಂದು ದೇಹ ಬರುತ್ತೆ ಅಷ್ಟೇ. ಇದರ ಜೊತೆಗೆ ನಾವು ಈ ಲೌಕಿಕವಾಗಿ ಗಳಿಸಿದ್ದನ್ನು ಏನನ್ನು ತಗೊಂಡು ಹೋಗಲಿಕ್ಕಾಗೋಲ್ಲ. ಆದರೆ ನಾವು ಮಾಡಿದ ಪುಣ್ಯದ ಕೆಲಸಗಳು ಅಥವಾ ಪಾಪದ ಕೆಲಸಗಳು, ಸಂಸ್ಕಾರಗಳು, ಇದನ್ನು ನಾವು ಮಾತ್ರ ತಗೊಂಡು ಹೋಗಲಿಕ್ಕೆ ಆಗತ್ತೆ. ಹಾಗಾಗಿ ಅನಿತ್ಯವಾದ ಈ ಶರೀರಗಳು ಶಾಶ್ವತವಲ್ಲ ಅನ್ನುವ ವಿವೇಕ ಬಂದಾಗ ನಾನು ಈ ದೇಹ ಅಲ್ಲ, ನಾನು ಇದರ ಒಳಗಿರುವ ಪರಬ್ರಹ್ಮತತ್ವವಾದ ಆತ್ಮನೇ ನಾನು ಅಂತ ತಿಳಿದುಕೊಳ್ಳುವುದೇ ವಿವೇಕ. ವೈರಾಗ್ಯ, ವೈರಾಗ್ಯ ವಿಷಯ ಭೋಗಗಳಲ್ಲಿ ವೈರಾಗ್ಯ ಉಂಟಾಗೋದು. ಇದು ಯಾವುದು ಉಪಯೋಗಕ್ಕೆ ಬರುವಂಥದ್ದಲ್ಲ, ಇದನ್ನು ಸುಮ್ಮನೆ ಟೈಮ್ ವೇಸ್ಟು, ಇದು ಮಾಡಿ ಏನೂ ಉಪಯೋಗ ಆಗೋಲ್ಲ. ಯಾವುದು ನಾವು ಇಹದಲ್ಲಿ ಉಪಯೋಗ ಆಗುವಂಥದ್ದು ಮಾಡಿಲ್ಲ ಅಂದರೆ ನಮಗೆ ಅದು ಪರದಲ್ಲಿ, ಅಂದರೆ ಈ ದೇಹವನ್ನು ಬಿಟ್ಟ ಮೇಲೆ ಅದು ಉಪಯೋಗ ಆಗೋಲ್ಲ. ಇಹದಲ್ಲಿ ಉಪಯೋಗ ಅಂದರೆ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಆತ್ಮಚಿಂತನೆಯನ್ನು ಮಾಡುವುದೇ ಇಹದಲ್ಲಿ ಉಪಯೋಗ ಅಂತ ಉಪನಿಷತ್ತುಗಳು ಹೇಳೋದು. ಇಹದಲ್ಲಿ ಉಪಯೋಗ ಅನ್ನೋ ಒಂದು ಮನೆ ಮಾಡೋದು, ಮಠ ಮಾಡೋದು, ಮದುವೆ ಆಗೋದು, ನಾಲ್ಕು ಮಕ್ಕಳು ಮಾಡೋದು, ಅವ್ರಿಗೆ ಓದಿಸೋದು, ಅದರ ಚಿಂತನೆ ಉಪನಿಷತ್ತಲ್ಲಿ ಬರೋಲ್ಲ. ನಾವೀಗ ಉಪನಿಷತ್ತು ಚಿಂತನೆ ಮಾಡ್ತಾ ಇರೋದ್ರಿಂದ ಇಲ್ಲಿ ವೈರಾಗ್ಯ ಬರಬೇಕಾದ್ರೆ ವಿವೇಕ ಮೊದಲಿರಬೇಕು. ಮತ್ತು ಶಮದಮಾದಿ ಷಟ್ ಸಂಪತ್ತುಗಳು ಅಂತ ಹೇಳ್ತಾರೆ. ಶಮ, ದಮ, ಶ್ರದ್ಧೆ, ತಿತಿಕ್ಷೆ, ಉಪರತಿ ಅನ್ನೋದು ಈ ಆರು ಗುಣಗಳು ನಮ್ಮಲ್ಲಿರಬೇಕು. ಅದೇನು ಅಂತ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಹೇಳೋಣ. ಈಗ ಅದು ಹೇಳ್ತಾ ಹೋದರೆ ಅದೇ ತುಂಬ ವಿಚಾರಗಳಿವೆ. ಈ ನಾಲ್ಕು ವಿಚಾರಗಳನ್ನು ಯಾವುದು? ವಿವೇಕ, ವೈರಾಗ್ಯ, ಶಮದಮಾದಿ ಷಟ್ ಸಂಪತ್ತು ಮತ್ತು ಮೋಕ್ಷವನ್ನೇ ಹೊಂದಬೇಕು ಅನ್ನೋ ತೀವ್ರವಾದ ಬಯಕೆಯನ್ನು ಮುಮುಕ್ಷುತ್ವ ಅಂತಾರೆ. ಈ ಬಯಕೆ ಬಂದ ನಂತರ, ಸಾಧಿಸಿದ ನಂತರ ಅಶ್ವಲಾಯನ ಅನ್ನೋ ಮುನಿಯು ಏನು ಮಾಡ್ತಾನೆ ಅಂದರೆ ಭಗವಂತನಾದ ಬ್ರಹ್ಮದೇವನಲ್ಲಿ, ಚತುರ್ಮುಖ ಬ್ರಹ್ಮದೇವನ ಸನ್ನಿಧಿಗೆ ಬರ್ತಾನೆ. ಅಂದರೆ ಅವನು ಈ ಬಯಕೆ ಅವನಿಗೆ ಬಂದುಬಿಟ್ಟಿದೆ ಅಶ್ವಲಾಯನ ಋಷಿಗೆ. ಅವನು ಸಾಕ್ಷಾತ್ ಪರಬ್ರಹ್ಮ ಬೇರೆ, ಚತುರ್ಮುಖ ಬ್ರಹ್ಮ ಬೇರೆ. ಚತುರ್ಮುಖ ಬ್ರಹ್ಮ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೇಳ್ತೇವಲ್ವ, ಅದು ಅಲ್ಲಿ ಬರುವ ಬ್ರಹ್ಮ ಚತುರ್ಮುಖ ಬ್ರಹ್ಮ. ಈ ಚತುರ್ಮುಖ ಬ್ರಹ್ಮನಲ್ಲಿ ಬಂದು ಋಷಿಯು ಕೇಳ್ತಾನೆ, ಹೇ ಭಗವಂತ, ಜ್ಞಾನಿಯಾದವನು ಯಾವುದರಿಂದ ಶೀಘ್ರವಾಗಿ ಪಾಪಗಳನ್ನು ಹೋಗಲಾಡಿಸಿಕೊಂಡು ಶ್ರೇಷ್ಠವಾಗಿರುವ ಪರಮಾತ್ಮನನ್ನು ಹೇಗೆ ಹೊಂದಬೇಕು? ಇದನ್ನು ನನಗೆ ಸ್ವಲ್ಪ ನೀನು ವಿವರಿಸಿ ದಯವಿಟ್ಟು ಹೇಳಬೇಕು ಅಂತ ಸಾಷ್ಟಾಂಗವಾಗಿ ಪ್ರಣಾಮ ಮಾಡಿ ಬ್ರಹ್ಮದೇವನನ್ನು, ಚತುರ್ಮುಖ ಬ್ರಹ್ಮದೇವನನ್ನು ಕೇಳ್ತಾನೆ. ಇವಾಗ ಬ್ರಹ್ಮ ಮೊತ್ತ ಮೊದಲನೇದಾಗಿ ಹೇಳ್ತಾನೆ, ಋಷಿಗೆ ಹೇಳ್ತಾನೆ, ನೀನು ಕೇಳಿದ ಪ್ರಶ್ನೆ ಅತ್ಯಂತ ಗಹನವಾಗಿದೆ, ಹಾಗಾಗಿ ನಿನಗೆ ಸ್ಪಷ್ಟವಾದ ಒಂದು ಮಾತನ್ನು ನಾನು ಹೇಳ್ತೇನೆ. ಆತ್ಮಜ್ಞಾನವನ್ನು ಅಥವಾ ನಾನೇ ಪರಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಅಂತ ತಿಳಿದುಕೊಳ್ಳುವುದನ್ನು, ಮೋಕ್ಷವನ್ನು ಪಡೆಯುವುದು, ಮುಖ್ಯವಾಗಿ ಮೋಕ್ಷವನ್ನು, ಮುಕ್ತಿಯನ್ನು ಪಡೆಯುವುದು ಕರ್ಮದಿಂದ ಸಾಧ್ಯವಿಲ್ಲ. ನೀನು ಯಾವುದೇ ಕರ್ಮ ಮಾಡಿದರೂ ಸಾಧ್ಯ ಇಲ್ಲ, ಯಾವುದೇ ಕಾಮ್ಯ ಕರ್ಮಗಳನ್ನು ಮಾಡಿದರೂ ಸಾಧ್ಯ ಇಲ್ಲ. ವೇದಗಳಲ್ಲಿ ವಿಹಿತವಾದ ಕರ್ಮಗಳನ್ನು, ಹೇಳಿದ ಕರ್ಮಗಳನ್ನು, ಅಂದರೆ ಯಜ್ಞ ಯಾಗಾದಿಗಳನ್ನು ಮಾಡಿದರೂ ಸಾಧ್ಯವಿಲ್ಲ. ಭಜನೆ, ಪ್ರಾರ್ಥನೆ, ಜಪ ಮುಂತಾದವುಗಳನ್ನು ಯಾವುದನ್ನು ಮಾಡಿದರೂ ಪುಣ್ಯ ಸಂಪಾದಿಸಬಹುದು, ಸ್ವರ್ಗದ ತನಕ ಹೋಗಬಹುದು, ಅದರ ಮೋಕ್ಷ ಸಂಪಾದನೆ ಸಾಧ್ಯವಿಲ್ಲ. ಇದನ್ನು ಫಸ್ಟ್ ತಿಳ್ಕೋ. ಎರಡನೇದಾಗಿ, ನಿನ್ನ ಪುತ್ರರಿಂದಾಗಲಿ, ನಿನ್ನ ಮಕ್ಕಳು ಮಾಡಿದ ಪುಣ್ಯ ನನಗೆ ಆ ಪುಣ್ಯತಾಗಿ ನಾನು ಮೋಕ್ಷಕ್ಕೆ ಹೋಗ್ಬೋದು ಅಂದರೆ ಅದು ಸಾಧ್ಯವಿಲ್ಲ. ಹಾಗಾಗಿ ಕರ್ಮದಿಂದಾಗಲಿ, ಪುತ್ರಾದಿಗಳಿಂದಾಗಲಿ, ಧನದಿಂದಾಗಲಿ, ಹಣದಿಂದಾಗಲಿ ಮೋಕ್ಷವು ದೊರಕುವುದಿಲ್ಲ. ನನಗೆ ಬೇಕಾದಷ್ಟು ಹಣ ಇದೆ, ಇಲ್ಲಿ ಈ ಜಗತ್ತಲ್ಲಿ ನಾವು ಹಣದ ಮೂಲಕ ಏನು ಬೇಕಾ ಸಾಧಿಸ್ಬೋದು, ಹಾಗೆ ಮೋಕ್ಷವೂ ಸಾಧಿಸ್ಬೋದು ಅಂದರೆ ಸಾಧ್ಯ ಇಲ್ಲ ಅಂತ ಬ್ರಹ್ಮದೇವನು ಮೊತ್ತ ಮೊದಲನೇದಾಗಿ ಈ ಉಪದೇಶವನ್ನು ಕೊಡ್ತಾನೆ. ಕರ್ಮದಿಂದಾಗಲಿ, ಪುತ್ರಾದಿಗಳಿಂದಾಗಲಿ, ಧನದಿಂದಾಗಲಿ ಮೋಕ್ಷವು ಸಿಗೋಲ್ಲ. ಮತ್ತು ಸಿಗೋದು ಯಾವುದರಿಂದ ಅಂತ ಮುಂದುವರಿತಾ ಹೇಳ್ತಾನೆ, ತ್ಯಾಗರೂಪವಾದ ಸನ್ಯಾಸದಿಂದ ಮಾತ್ರ ಜ್ಞಾನಿಗಳು ಮೋಕ್ಷವನ್ನು ಹೊಂದಬಹುದು. ಇಲ್ಲಿ ನೀವು ತ್ಯಾಗರೂಪ ಸನ್ಯಾಸ ಅಂದರೆ, ಸನ್ಯಾಸ ಅಂದರೆ ನೀವು ಕಾವಿ ಬಟ್ಟೆ ಹಾಕಬೇಕು ಹಾಗಾದರೆ ಅಂದರೆ ಅಲ್ಲ, ಮಾನಸಿಕ ಸನ್ಯಾಸ ಅಂತವೂ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. ಮಾನಸಿಕ ಸನ್ಯಾಸ ಹಾಗಾದರೆ ಆ ಸನ್ಯಾಸಿಗಳಿಗೆ ಸಿಗಲು ಅವರು ಅತ್ಯುತ್ತಮರು, ಅವರು ಶ್ರೇಷ್ಠರು. ಆದರೆ ಗೃಹಸ್ಥರಾದವನು ಮಾನಸಿಕ ಸನ್ಯಾಸವನ್ನು ಮಾಡಿ ತ್ಯಾಗ ಜೀವನವನ್ನು ನಡೆಸಿ ವೇದಾಂತ ದಾರಿಯಲ್ಲಿ ಹೋಗಿ ಜ್ಞಾನ, ವಿವೇಕ ಮತ್ತು ವೈರಾಗ್ಯವನ್ನು ಹೊಂದಿದರೆ ಮೋಕ್ಷವನ್ನು ಪಡೆಯಬಹುದು ಅಂತ ಬ್ರಹ್ಮದೇವನು ಇಲ್ಲಿ ಋಷಿಗಳಿಗೆ ಹೇಳ್ತಾನೆ. ಮುಂದುವರೆತಾ ಹೇಳ್ತಾನೆ, ಪ್ರತಿಯೊಬ್ಬನ ಹೃದಯದ ಗುಹೆಯಲ್ಲಿ ಪರಮಾತ್ಮನು ನೆಲೆಸಿದ್ದಾನೆ. ಪ್ರತಿಯೊಬ್ಬನ ಹೃದಯದ ಗುಹೆಯಲ್ಲಿ ಭಗವಾನ್ ರಮಣ ಮಹರ್ಷಿಗಳು ಇದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಇಡೀ ವೇದಗಳು ಅದನ್ನೇ ಹೇಳ್ತವೆ, ವೇದಾಂತಗಳು ಅದೇ ಹೇಳ್ತವೆ, ಜ್ಞಾನಿಗಳು ಅದನ್ನೇ ಹೇಳ್ತಾರೆ. ಎಲ್ಲ ಪರಬ್ರಹ್ಮ ತತ್ವವು ಭಗವಂತನು ಎಲ್ಲ ಕಡೆ ಇದ್ದರೂ, ಸಮಾನವಾಗಿದ್ದರೂ, ವಿಶೇಷವಾಗಿ ನಮಗೆ ಸನ್ನಿಹಿತನಾಗುವ ಜಾಗ ಯಾವುದು ಅಂದರೆ ಹೃದಯದ ಗುಹೆಯಲ್ಲಿ ಪರಮಾತ್ಮನು ಪರಬ್ರಹ್ಮವು ಅಥವಾ ಆತ್ಮ ಅನ್ನುವ ಹೆಸರಿನಿಂದ ಸದಾಕಾಲ ಪ್ರಕಾಶಿಸುತ್ತಾ ಇರುತ್ತದೆ. ವೇದಾಂತ ಜ್ಞಾನದಿಂದ ಇದನ್ನು ನಾವು ಚೆನ್ನಾಗಿ ನಿಶ್ಚಯಿಸಿಕೊಳ್ಳಬಹುದು. ಹಾಗೆ ನಿಶ್ಚಯಿಸಿಕೊಂಡು ಪರಿಶುದ್ಧವಾದ ಅಂತಃಕರಣವನ್ನು ಹೊಂದಿದರೆ ಈ ಪರಬ್ರಹ್ಮ ಸ್ವರೂಪದ ಅನುಭವವು ನಮಗೆ ಆಗತ್ತೆ. ಅಂತಃಕರಣ ಅಂದ್ರೇನು? ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಅಂತ ಒಳಗೆ ಇರುವ ಇಂದ್ರಿಯಗಳು, ಕರಣಗಳು. ನಮ್ಮ ಕಣ್ಣಿಗೆ ಗೋಚರ ಆಗೋದಿಲ್ಲ ನೋಡಿ, ಕೈಗಳು ಗೋಚರ ಆಗತ್ತೆ, ಕಾಲಾಗತ್ತೆ, ಮೂಗಾಗತ್ತೆ. ಇದು ಕರ್ಮ, ಹೊರಗಿನ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಬೇರೆ, ಅಂತ ಒಳಗಿರೋದು ಬೇರೆ. ಒಳಗಿರೋದು ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಮುಂತಾದವುಗಳು. ಇದನ್ನು ಶುದ್ಧವಾಗಿಟ್ಟುಕೊಂಡರೆ ನೀನು ವೇದಾಂತ ದಾರಿಯಲ್ಲಿ ಹೋಗಲಿಕ್ಕಾಗತ್ತೆ. ವೇದಾಂತ ದಾರಿಯಲ್ಲಿ ಹೋಗಿ ಈ ಸಾಧನಾ ಚತುಷ್ಟಯಗಳನ್ನು ಮಾಡಿಕೊಂಡವರಿಗೆ ಈ ಜ್ಞಾನದ ಸ್ಪಷ್ಟವಾದ ಅರಿವು ಅನುಭವಜನ್ಯವಾಗಿ ಆಗುತ್ತದೆ ಎಂದು ಬ್ರಹ್ಮದೇವನು ಹೇಳ್ತಾನೆ. ಮತ್ತು ಏನು ಮಾಡಬೇಕು ಹಾಗಾದರೆ, ಏನಪ್ಪ ಸಾಧನೆ ಮಾಡಬೇಕು ಅಂದರೆ ಬ್ರಹ್ಮದೇವನು ಮುಂದುವರಿಸುತ್ತಾ ಹೇಳ್ತಾನೆ, ಏಕಾಂತ ಪ್ರದೇಶದಲ್ಲಿ ಕುಳಿತುಕೊಳ್ಳಬೇಕು, ಸುಖಾಸೀನವಾಗಿರಬೇಕು. ನಿಮ್ಗೆ ಯಾವುದು ಆಸನ ನಿಮಗೆ ಸುಲಭ ಆಗುತ್ತೋ ಆಸನವನ್ನು ಹಾಕಿಕೊಂಡು, ಅಂದರೆ ನೆಟ್ಟಗೆ ಕಂಠ, ಶಿರ, ದೇಹ ಈ ಮೂರನ್ನು ನೆಟ್ಟಗೆ ಇಟ್ಟುಕೊಂಡು ಶುದ್ಧ ಮನಸ್ಕರಾಗಿ, ಮನಸ್ಸು ಚಂಚಲ ಆಗಿರಬಾರ್ದು, ಶುದ್ಧ ಮನಸ್ಕರಾಗಿ ನಾವು ಮನಸ್ಸನ್ನು ಪರಬ್ರಹ್ಮದಲ್ಲೇ ನೆಲೆಗೊಳಿಸಬೇಕು. ಈಗ ಪರಬ್ರಹ್ಮದಲ್ಲಿ ನೆಲೆಗೊಳಿಸಬೇಕು ಅಂದರೆ ಸ್ವಲ್ಪ ಕಷ್ಟ ಆಗತ್ತೆ. ಅಂದರೆ ಪರಬ್ರಹ್ಮಕ್ಕೆ ರೂಪ ಇಲ್ಲ, ಆಕಾರ ಇಲ್ಲ, ಗುಣ ಇಲ್ಲ ಅನ್ನೋದು ಕಷ್ಟವಾಗಿದ್ದರೆ ಆವಾಗ ಸಗುಣ ಬ್ರಹ್ಮದಲ್ಲಿ, ಸಗುಣ ಬ್ರಹ್ಮ ಅಂದರೆ ಏನು? ಕೃಷ್ಣನ ರೂಪ, ಶ್ರೀರಾಮನ ರೂಪ, ನರಸಿಂಹನ ರೂಪ, ಶಂಕರಾಚಾರ್ಯರ ರೂಪ, ಹೀಗೆ ಯಾವುದೇ ರೂಪವನ್ನು, ನಿಮ್ಮ ಇಷ್ಟ ದೇವತಾ ರೂಪವನ್ನು ಇಟ್ಟುಕೊಂಡು, ಮುಖ್ಯವಾಗಿ ಶ್ರೀಕೃಷ್ಣ ಪರಮಾತ್ಮನ ರೂಪ, ಶ್ರೀರಾಮನ ರೂಪ ಅಥವಾ ಗುರುಗಳ ರೂಪವನ್ನು ಇಟ್ಟುಕೊಂಡು ನೀನು ಭಗವಂತನು ಇಲ್ಲೇ ನೆಲೆಸಿದ್ದಾನೆ ಅನ್ನೋ ಭಾವನೆಯಿಂದ ಧ್ಯಾನವನ್ನು ಮಾಡಿದರೆ ಆವಾಗ ನೀನು ನಿನ್ನ ಹೃದಯದ ಕಮಲದೊಳಗಿರುವ ಭಗವಂತನನ್ನು ಅನುಭವಜನ್ಯವಾಗಿ ಸಾಕ್ಷಾತ್ಕರಿಸಿಕೊಳ್ಳಬಹುದು ಎಂದು ಹೇಳ್ತಾರೆ. ಇದು ಕಣ್ಣಿಗೆ ಕಾಣಿಸುತ್ತೆ ಅಂದರೆ ಕಣ್ಣಿಗೆ ಕಾಣುವಂಥದ್ದು ವಿಚಾರ ಅಲ್ಲ ಇದು. ಯಾಕಂದರೆ ಇಲ್ಲಿ ನಾವು ಪರಬ್ರಹ್ಮ ತತ್ವವನ್ನು ಏನು ಹೇಳ್ತೇವೆ? ಕಣ್ಣಿಗೆ ಕಾಣಲಿಕ್ಕೆ ರೂಪ ಇಲ್ಲ, ಗುಣ ಇಲ್ಲ, ಆಕಾರ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ಅದು ಕಷ್ಟ ಆದರೆ ನೀವು ಸಗುಣ ರೂಪಿಯಾದ ಪರಬ್ರಹ್ಮವನ್ನು ಇಲ್ಲಿ ಸ್ಥಾಪನೆ ಮಾಡಿಕೊಂಡು ಧ್ಯಾನದ ಮೂಲಕ ಅಲ್ಲಿಯೇ ಶುದ್ಧವಾದ ಮನಸ್ಸಿನಿಂದ ಅಲ್ಲಿಯೇ ಚಿತ್ತವನ್ನು ಇಟ್ಟುಕೊಂಡರೆ ಭಗವಂತನ ಪ್ರಾಪ್ತಿ ಅನುಭವಜನ್ಯವಾಗಿ ಸಾಧ್ಯ ಇದೆ ಅಂತ ಹೇಳ್ತಾರೆ. ನಿರ್ಗುಣವಾದ ಪರಬ್ರಹ್ಮವೇ ಸಗುಣವಾಗಿ ತೋರಿಕೊಂಡಾಗ ಅದನ್ನು ನಾವು ಬ್ರಹ್ಮ, ವಿಷ್ಣು, ಶಿವ, ಇಂದ್ರ ಈ ರೂಪದಿಂದ ನಾವು ಹೇಳ್ತೇವೆ. ಹಾಗಾದರೆ ನಿರ್ಗುಣವಾದ ಪರಬ್ರಹ್ಮ ತತ್ವ ಒಂದೇ ಶಕ್ತಿ ಸಗುಣ ರೂಪವಾಗಿ, ಅಂದರೆ ಒಂದು ದೇಹದ ಮೂಲಕ ರೂಪವಾಗಿ ನಮ್ಮ ಎದುರಿನಲ್ಲಿ ಬಂದಾಗ ಆ ಭಗವಂತನ್ನೇ ನಾವು ಏನು ಹೇಳ್ತೇವೆ? ಬ್ರಹ್ಮ, ವಿಷ್ಣು, ಶಿವ ಅಂತ ಹೇಳ್ತೇವೆ. ಹಾಗಾಗಿ ವಿಷ್ಣುವಿನಲ್ಲಾಗಲಿ, ಕೃಷ್ಣನಲ್ಲಾಗಲಿ, ಬ್ರಹ್ಮನಲ್ಲಾಗಲಿ, ಶಿವನಲ್ಲಾಗಲಿ ಇವರು ಯಾವುದರಲ್ಲೂ ಯಾವುದೇ ವ್ಯತ್ಯಾಸ ಇಲ್ಲ. ಅದರ ಹಿಂದೆ ಇರುವ ಪರಮಾತ್ಮನು ಒಬ್ಬನೇ, ರೂಪವು ಹಲವು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಈ ಪರಮಾತ್ಮನು ವರ್ತಮಾನ ಭೂತ ಭವಿಷ್ಯತ್ ಕಾಲದ ದೃಷ್ಟನಾಗಿರುತ್ತಾನೆ. ಅಂದರೆ ಯಾರಿಗೆ ಈ ಪರಮಾತ್ಮನ ಚಿಂತನೆ ಇದೆಯೋ, ಜ್ಞಾನಿಗಳಾಗಿರ್ತಾರೋ ಅವರಿಗೆ ಭೂತ ಕಾಲದ ಹಿಂದೆ ನಡೆದ ಘಟನೆಗಳು, ವರ್ತಮಾನ ಕಾಲದ ಘಟನೆಗಳು ಮತ್ತು ಭವಿಷ್ಯತ್ ಕಾಲದ ಘಟನೆಗಳು ಅವರಿಗೆ ಚೆನ್ನಾಗಿ ಕಂಡುಬರುತ್ತದೆ. ಅದಕ್ಕೆ ತ್ರಿಕಾಲ ಜ್ಞಾನಿಗಳು ಅಂತ ನಾವು ಹೇಳ್ತೇವೆ ಅಂತ ಇಲ್ಲಿ ಬ್ರಹ್ಮನು ಋಷಿಗೆ ಈ ಬೋಧನೆಯನ್ನು ಮಾಡುತ್ತಾ ಮುಂದುವರಿದು ಹೇಳ್ತಾನೆ. ಈ ಜ್ಞಾನವನ್ನು ಪಡೆಯುವಾಗ ಈ ನಮ್ಮ ದೇಹವನ್ನು ಈ ಸಾಮಾನ್ಯವಾಗಿ ಏನು ಮಾಡ್ತಾರೆ, ಯಜ್ಞಗಳಲ್ಲಿ ಅರಣಿ ಅಂತ ಉಪಯೋಗಿಸ್ತಾರೆ. ಸೃಕ್ ಮತ್ತು ಸ್ರುವ ಅಂತ ಹೇಳ್ತಾರೆ. ಒಂದು ಮೇಲೆ ಒಂದು ಕೆಳಗೆ ಇಟ್ಟುಕೊಂಡು, ಅದ್ಯಾವುದು ಅಂದರೆ ಮರದ್ದೊಂದು ಸೌಟು ಥರ ಇರುತ್ತೆ. ಅದನ್ನು ಉಜ್ಜಿದಾಗ ಮರದಲ್ಲಿ ಬೆಂಕಿ ಇರುತ್ತೆ, ಆ ಬೆಂಕಿ ಹೊರಗೆ ಬರುತ್ತೆ. ಆ ಬೆಂಕಿಯ ಮೂಲಕ ನೀವು ಯಜ್ಞವನ್ನು ಮುಂದುವರಿಸಬೇಕು ಅಂತ ವಿಷಯ. ಈಗ ಅದಕ್ಕೆ ಇಲ್ಲಿ ಪರಬ್ರಹ್ಮ ತತ್ವ ಬ್ರಹ್ಮನು ಹೇಳ್ತಾನೆ, ನಿನ್ನ ದೇಹವನ್ನು ಕೆಳಗಿನ ಮರದ ತುಂಡು ಅಂತ ಅಂದುಕೋ, ಓಂಕಾರವನ್ನು ಊರ್ಧ್ವ ಅಂದರೆ ಮೇಲಿನ ತುಂಡು ಅಂತ ಅಂದುಕೋ. ಈ ಎರಡನ್ನು ಉಜ್ಜಿದಾಗ ಅಂದರೆ ನೋಡಿ, ಈ ಕೆಳಗೆ ಒಂದು ಸುಮ್ಮನೆ ಯೋಚನೆ ಮಾಡಿ, ಮರದ ತುಂಡು ಕೆಳಗಿದೆ, ಮರದ ತುಂಡು ಮೇಲಿದೆ. ಕೆಳಗಿನ ತುಂಡು ನಮ್ಮ ದೇಹ ಅಂತ ಅಂದ್ಕೊಂಡು, ಮೇಲಿನ ತುಂಡು ಓಂಕಾರ ಅಂತ ಹೇಳ್ಕೊಂಡು ಇದನ್ನು ಹೀಗೆ ಮಥಿಸಿದಾಗ ಬರುವುದು ಜ್ಞಾನಾಗ್ನಿ. ಅಲ್ಲಿ ನಾವು ಮರದ ತುಂಡನ್ನು ಮಥಿಸಿದಾಗ ಬರೋದು ಅಗ್ನಿ, ಭೂತಾಗ್ನಿ. ಇದು ಜ್ಞಾನಾಗ್ನಿ ಉತ್ಪತ್ತಿಯಾಗತ್ತೆ. ಹಾಗಾಗಿ ಓಂಕಾರ ಮತ್ತು ನಮ್ಮ ದೇಹ ಅಂದರೆ ನಾವು ಯಾವಾಗಲೂ ಸದಾ ಓಂಕಾರವನ್ನು ಜಪಿಸ್ತಾ ಇದ್ದರೆ ಅಂತ ಅರ್ಥ. ಇದರ ಅರ್ಥ ಏನು? ನೀವು ಓಂಕಾರವನ್ನು ಜಪಿಸ್ತಾ ಇದ್ದರೆ, ಓಂಕಾರದ ಬಗ್ಗೆ ಚಿಂತನೆ ಮನನ ಮಾಡ್ತಾ ಇದ್ದರೆ, ಓಂಕಾರವನ್ನು ನಿಧಿಧ್ಯಾಸನ ಮಾಡ್ತಾ ಇದ್ದರೆ, ಓಂಕಾರದ ಧ್ಯಾನವನ್ನು ಮಾಡುತ್ತಾ ಇದ್ದರೆ, ಪ್ರಣವವನ್ನು ಜೋರಾಗಿ ಉಚ್ಚರಿಸುತ್ತಾ ಇದ್ದರೆ ನಿಮ್ಮಲ್ಲಿ ಜ್ಞಾನಾಗ್ನಿ ಬರುತ್ತೆ, ನಿಮ್ಮಲ್ಲಿ ಜ್ಞಾನ ಉಂಟಾಗತ್ತೆ ಅಂತ ಇಲ್ಲಿ ಬ್ರಹ್ಮನು ಹೇಳುತ್ತಾ, ಈ ಜೀವನು ನಮ್ಮಲ್ಲಿ ಯಾವ ಜೀವನಿದ್ದಾನೋ ಅವನು ಸ್ಥೂಲ ದೇಹ, ಸೂಕ್ಷ್ಮ ದೇಹ ಮತ್ತು ಕಾರಣ ಶರೀರ ಎಂಬ ಈ ಮೂರು ದೇಹತ್ರಯಗಳನ್ನು ಮೂಲಕ ಯಾವ ಸದಾಕಾಲ ಸಂಚರಿಸ್ತಾ ಇರ್ತಾನೆ ಅಂತ ಹೇಳ್ತಾರೆ. ಅಂದರೆ ಜಾಗೃತ ಸ್ಥಿತಿಯಲ್ಲಿ ನಾನು ಈ ದೇಹದಲ್ಲಿ, ಈ ದೇಹದಲ್ಲಿ ಮಾತಾಡ್ತಾ ಇದ್ದೆ ಅಂದರೆ ಜೀವಾತ್ಮ ಈ ದೇಹದ ಮೂಲಕ, ಈ ನಿಮಗೆ ಯಾವುದು ಕಾಣಿಸ್ತಾ ಇದೆಯೋ ಇದನ್ನು ಸ್ಥೂಲ ದೇಹ ಅಂತ ಹೇಳ್ತೇವೆ. ಈ ಸ್ಥೂಲ ದೇಹದ ಮೂಲಕ ಸಂಚರಿಸ್ತಾನೆ. ಸ್ವಪ್ನಾವಸ್ಥೆಯಲ್ಲಿ ಸೂಕ್ಷ್ಮ ದೇಹದ ಮೂಲಕ, ಇದರೊಳಗೆ ಒಂದು ದೇಹ ಇದೆ ಅಂತ ಹೇಳಿ ಸೂಕ್ಷ್ಮ ದೇಹದ ಮೂಲಕ ಸಂಚರಿಸ್ತಾ ಇದ್ದಾನೆ. ಮತ್ತು ಸುಷುಪ್ತಿಯಲ್ಲಿ ಕಾರಣ ಶರೀರದಲ್ಲಿ, ಇದನ್ನು ಅಜ್ಞಾನ ದೇಹ ಅಂತವೆ. ಅಜ್ಞಾನ ಅಂದರೆ ಆ ಥರ ನಾವು ಅರ್ಥ ಮಾಡಿಕೊಳ್ಳೋದು ಬೇಡ. ಕಾರಣ ಶರೀರದಲ್ಲಿ ಸಂಚರಿಸ್ತಾ ಇರ್ತಾನೆ. ಪರಮಾತ್ಮನು ಈ ಮೂರಕ್ಕೂ ಸಾಕ್ಷಿಭೂತನಾಗಿದ್ದಾನೆ ಅಂತ ಇಲ್ಲಿ ಋಷಿಗಳು ಹೇಳುತ್ತಾ ಮುಂದುವರಿತಾ ಹೇಳ್ತಾರೆ. ಆ ಪರಬ್ರಹ್ಮ ತತ್ವವು ತಾನೇ ಅಂತ ಜ್ಞಾನಿ ಯಾವಾಗ ತಿಳಿದುಕೊಳ್ಳುತ್ತಾನೋ ಅವನು ಜೀವನ್ಮುಕ್ತನಾಗುತ್ತಾನೆ. ಈ ಪರಬ್ರಹ್ಮ ತತ್ವ ಆತ್ಮ, ಹೊರಗಿರುವ ಚೈತನ್ಯ ಸ್ವರೂಪ ಮತ್ತು ಒಳಗಿರುವ ಅದನ್ನು ಪರಬ್ರಹ್ಮ ಸ್ವರೂಪ ಅಂತವೆ. ಒಳಗಿರೋದು ಭಗವಂತನು ಆತ್ಮಸ್ವರೂಪ ಅಂದ್ಕೊಳ್ತವೆ. ನಾನು ದೇಹ ಅಲ್ಲ, ಮನಸ್ಸಲ್ಲ, ಬುದ್ಧಿಯಲ್ಲ, ಚಿತ್ತ ಅಲ್ಲ, ಅಹಂಕಾರ ಅಲ್ಲ, ಇವೆಲ್ಲ ನನ್ನ ಮೇಲೆ, ಅಂದರೆ ನಾನು ಆತ್ಮ, ಅದರ ಮೇಲಿರುವ ಹೊದಿಕೆಗಳು ಮಾತ್ರ ಅಂತ ಯಾರು ಜ್ಞಾನ ಸಹಿತವಾಗಿ ತಿಳಿದುಕೊಳ್ಳುತ್ತಾನೋ ಅಂಥವನನ್ನೇ ನಾವು ಜ್ಞಾನಿ ಅಂತ ಹೇಳ್ತೇವೆ ಅಂತ ಇಲ್ಲಿ ಬ್ರಹ್ಮನು ಹೇಳುತ್ತಾ ಮುಂದುವರಿದು, ಯಾರು ಹೃದಯ ಕುಹರದಲ್ಲಿ, ಹೃದಯದಲ್ಲಿ ಪರಬ್ರಹ್ಮ ತತ್ವವನ್ನು ಅರ್ಥ ಮಾಡಿಕೊಂಡು ಅನುಭವಿಸುತ್ತಾರೋ ಅವರು ಜೀವನ್ಮುಕ್ತ ಸ್ಥಿತಿಯನ್ನು ಹೊಂದಿರ್ತಾರೆ. ಅವರೇ ಮೋಕ್ಷಕ್ಕೆ ಅರ್ಹರು, ಸತ್ತ ನಂತರ ವಿದೇಹ ಮುಕ್ತಿಗೆ ಅರ್ಹರು. ಹಾಗಾಗಿ ಮೋಕ್ಷ ಸಾಧನೆ ಯಾವಾಗ ಅಂದರೆ ಈ ದೇಹದಲ್ಲಿ ಇದ್ದಾಗಲೇ, ಈ ದೇಹದಲ್ಲಿ ಇದ್ದಾಗಲೇ ಧ್ಯಾನ, ಜ್ಞಾನ, ವೇದಾಂತ ಮುಂತಾದವುಗಳ ಮೂಲಕ ನಾವು ಜೀವನ್ಮುಕ್ತಿಯನ್ನು ಪಡೆದರೆ ಈ ದೇಹವನ್ನು ಬಿಟ್ಟ ನಂತರ ವಿದೇಹ ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಈ ಒಟ್ಟಾರೆ ಈ ಕೈವಲ್ಯ ಉಪನಿಷತ್ತನ್ನು ಯಾರು ಈಗ ಮತ್ತು ಬ್ರಹ್ಮ ಕೊನೆಗೆ ಈ ಕೈವಲ್ಯ ಉಪನಿಷತ್ತಿನ ಬಗ್ಗೆ ಹೇಳ್ತಾನೆ. ಈ ಕೈವಲ್ಯ ಉಪನಿಷತ್ತನ್ನು ಯಾರು ಪಠಣ ಮಾಡ್ತಾರೋ, ಯಾರು ಪಾರಾಯಣ ಮಾಡ್ತಾರೋ, ಯಾರು ಶ್ರವಣ ಮಾಡ್ತಾರೋ, ಮನನ ಮಾಡ್ತಾರೋ, ನಿಧಿಧ್ಯಾಸ ಮಾಡ್ತಾರೋ ಅವರು ತಾವು ಮಾಡಿದ ಸರ್ವ ಪಾಪಗಳಿಂದಲೂ ವಿಮುಕ್ತರಾಗ್ತಾರೆ, ಸಂಸಾರ ಸಾಗರವನ್ನು ದಾಟಿದವರಾಗ್ತಾರೆ ಮತ್ತು ಕೈವಲ್ಯವನ್ನೇ ಹೊಂದುತ್ತಾರೆ. ಕೈವಲ್ಯವನ್ನೇ ಅಂದರೇನು? ಮೋಕ್ಷವನ್ನೇ ಹೊಂದುತ್ತಾರೆ ಅಂತ ಈ ಉಪನಿಷತ್ತು ಅತೀ ಸ್ಪಷ್ಟವಾಗಿ ಹೇಳುತ್ತೆ.
ನೋಡಿ, ಅದಕ್ಕೆ ಈ ಕೈವಲ್ಯ ಉಪನಿಷತ್ತಿನ ಕೊನೆಯಲ್ಲಿ ಒಂದು ಮಂತ್ರ ಬರುತ್ತೆ ನೋಡಿ. ಅನೇನ ಜ್ಞಾನಮಾಪ್ನೋತಿ ಸಂಸಾರಾರ್ಣವ ನಾಶನಂ ತಸ್ಮಾದ್ದೇವಂ ವಿದಿತ್ವೈನಂ ಕೈವಲ್ಯಂ ಪದಮಶ್ನುತೆ ಕೈವಲ್ಯಂ ಪದಮಶ್ನುತ ಇತಿ ಅಂತ ಸ್ಪಷ್ಟವಾಗಿ ಬ್ರಹ್ಮದೇವನು ಋಷಿಗೆ ಹೇಳ್ತಾನೆ. ಹಾಗಾಗಿ ಕೈವಲ್ಯ ಉಪನಿಷತ್ತು ಅತ್ಯಂತ ಶ್ರೇಷ್ಠವಾದ ಉಪನಿಷತ್ತು, ಮೋಕ್ಷಪ್ರದವಾದ ಉಪನಿಷತ್ತು ಎಂದು ಬ್ರಹ್ಮನು ಋಷಿಗೆ ಹೇಳ್ತಾನೆ ಅನ್ನುವಲ್ಲಿಗೆ ಈ ಉಪನಿಷತ್ತು ಮುಗಿಯುತ್ತೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಉಪನಿಷತ್ತುಗಳನ್ನು ಹೇಳುವಾಗ ತುಂಬ ದೊಡ್ಡದಾಗಿ ಹೇಳಬೇಕಾಗತ್ತೆ. ಬಟ್ ನಿಮಗೆ ತುಂಬ ದೊಡ್ಡದಾಗಿ ಹೇಳಿದರೆ ಅದನ್ನು ಪೂರ್ತಿಯಾಗಿ ಕೇಳುವ ಸಮಯ ಇರೋಲ್ಲ. ಹಾಗಾಗಿ ನಾನು ಸಂಕ್ಷಿಪ್ತವಾಗಿ ಒಂದು ಅರ್ಧ ಗಂಟೆಯಲ್ಲಿ ಒಂದೊಂದು ಉಪನಿಷತ್ತನ್ನು ಹೇಳ್ತಾ ಇದ್ದೇನೆ. ನೀವು ಉಪನಿಷತ್ತನ್ನು ಓದಿದರೆ ನಿಮಗೆ ಬೇಕಾದಷ್ಟಿದೆ. ಒಟ್ಟು ಅದರಲ್ಲಿರುವ ತತ್ವ ಏನು ಅಂತ ಮಾತ್ರ ನಾನು ಹೇಳಲಿಕ್ಕೆ ಈ ಸಂಕ್ಷಿಪ್ತ ಸಮಯದಲ್ಲಿ ಸಾಧ್ಯವಾಗತ್ತೆ. ಹಾಗಾಗಿ ಇಲ್ಲಿಯವರೆಗೆ ಕೇಳಿದ ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ಪ್ರೀತಿಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.